ಬಳೋಬಾಳ ಗ್ರಾಮದಲ್ಲಿ ಏರ್ಪಡಿಸಿರ್ತಕ್ಕಂಥ ಭಗತ್ ಉತ್ಸವದ ಕ್ರಾಂತಿಕಾರಿ ಭಗತ್ ಸಿಂಗ್ ಅವರ 118ನೇ ಜಯಂತ್ಯೋತ್ಸವದ ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನ ಕರುಣಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಅರ್ಪಣೆ ಮಾಡ್ತಾ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಹಿಂದೂ ಹೃದಯ ಸಾಮ್ರಾಟ್ ನಮ್ಮೆಲ್ಲರ ಮುಖಂಡರಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ಎಲ್ಲರ ಹೆಸರು ತಗೊಳ್ಳಾರದ ಎಲ್ಲ ಗಣ್ಯಮಾನ್ಯರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಭಗತ್ ಸಿಂಗ್ ಉತ್ಸವಕ್ಕೆ ಮೆರುಗು ತಂದುಕೊಟ್ಟಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ನಿಮಗೆಲ್ಲ ಶರಣು ಶರಣಾರ್ಥಿಗಳು, ನಮಸ್ಕಾರಗಳು. ಬಹುಶಃ ನೀವೆಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರ ಮಾತು ಕೇಳಕ್ ಬಹಳ ಕಾತರದಿಂದ ಕುಂತೀರಿ. ನಿಲಯ ಕಲಾವಿದರು ನಾವು, ನಿಲಯ ಕಲಾವಿದರಂತಾರಲ್ಲ, ಲೋಕಲ್ ಆರ್ಟಿಸ್ಟ್, ಯಾವಾಗ ಬೇಕಾದ್ರೆ ಸಿಗ್ತು ನಾವು ನಿಮಗೆ. ಹೀಗಾಗಿ ಅವ್ರ ಮಾತನ್ನ ನಾವು ಕೇಳಬೇಕಾಗ್ಯದ, ನೀವು ಕೇಳಬೇಕಾಗ್ಯದ. ಆದ್ರ ಎರಡು ವಿಷಯ ನೆನಪು ಮಾಡಿಕೊಡಕ್ ನಾನು ಬಯಸ್ತೇನೆ. ಯಾವ ಬ್ರಿಟಿಷ್ ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಕರಿತಿದ್ರು ಅವರು. ಅಂದ್ರ ಆ ಸಾಮ್ರಾಜ್ಯದಾಗ ಸೂರ್ಯನ ಮುಳುಗ್ತಿರ್ಲಿಲ್ಲ ಅಂದ್ರೆ ಎಷ್ಟು ದೊಡ್ಡ ಸಾಮ್ರಾಜ್ಯ ಇರ್ಬೇಕು ಲೆಕ್ಕ ಹಾಕ್ರ ಅವರು. ಈ ಭಾರತದೊಳಗೂ ಕೂಡ ನಮ್ಮಲ್ಲೇ ಬೆಂಕಿ ಹಚ್ಚಿ ಒಡೆದು ಆಳ್ತಕ್ಕಂಥ ಕೆಲಸ ಮಾಡ್ತಿದ್ರು ಅವರು. ಜನರನ್ನ ಭಯದೊಳಗಿಟ್ಟಿದ್ರು. ಹೀಗಾಗಿ ಬಹಳ ಜನ ಅವ್ರಿಗೆ ಹೆದರಿ ಏನು ಬಾಯಿ ಬಿಡ್ತಿರ್ಲಿಲ್ಲ, ಉಸಿರ ಬಿಡ್ತಿರ್ಲಿಲ್ಲ. ಈಗ ನೀವು ಉಸಿರು ಬಿಡುದಿಲ್ಲ ಅಲ್ಲೇ ಯಾರೇ ಕೇಳ್ಯಾರ ಅಂತೇಳಿ, ಹೌದಲ್ಲ? ಹಂಗಿದ್ದಾಗ ಒಬ್ಬ ಹುಡುಗ ಅವ್ರ ಅಪ್ಪನ ಜೋಡಿ ಹೊಲಕ್ಕೆ ಹೋಗ್ತಾನೆ. ಪಂಜಾಬ್ದಾಗ ಗೋಧಿ ಬಿತ್ತಾರೆ ಹೆಚ್ಚ. ಗೋಧಿ ಬಿತ್ತು ಟೈಮ್ನಾಗ ಕೇಳ್ತಾನೆ, ಏನ್ ಮಾಡಕತ್ತಾರ ಹೊಲ್ದಾಗ ಅಂತೇಳಿ. ಗೋಧಿ ಬಿತ್ತಾತಾರ ಅಂತಾನೆ. ಈ ಕಾಳ ಹೊಲ್ದಾಗ ಹಾಕಿದ್ರೆ ಏನ್ ಆಕೈತಿ ಕೇಳ್ತಾನ ನಾವು. ಒಂದ್ ಕಾಳ ಹಾಕಿರ 10 ಕಾಳಾಗಿ ಅದ್ ಮ್ಯಾಲ ಬರ್ತದ, ಈ ದೇಶಕ್ಕೆ ಅನ್ನ ಕೊಡ್ತದ ಅಂತ ಹೇಳ್ತಾನೆ. ಭಗತ್ ಸಿಂಗ್ ಈ ಜನ ಹೆದರುದು, ಅವರೆಲ್ಲ ಭಯೋತ್ಪಾದನೆ ಮಾಡೋದು ನೋಡಿ ಅವಾಗ ಸಣ್ಣ ವಯಸ್ಸಿನಾಗ ಆಕ್ರೋಶ ಹುಟ್ಟಿ ಬರ್ತಿರ್ತೈತಿ. ಅದಕ್ಕೆ ಅವ್ರ ಅಪ್ಪನ ಕೇಳ್ತಾನ ನಾವು, ಮತ್ತೆ ಈ ಗೋಲಿ ಹಾಕುವ ಬದ್ಲಿ ನಾವು ಬಂದೂಕ್ ಬಿತ್ತು, ಎಲ್ಲರಿಗೂ ಒಂದೊಂದು ಬಂದೂಕ್ ಹಾಕೈತಿ, ಬ್ರಿಟಿಷರ್ ಹೊರಗೆ ಓಡ್ಸಾಕ್ ಬರ್ತೈತಿ ಅಂತ ನಾವು ಸಣ್ಣ ಹುಡುಗ. ಅಂದ್ರ ಬಂದೂಕ್ ಬಿತ್ತಿ ಬಂದೂಕ್ ತಗದಿ ಬಂದೂಕ್ ಹೋರಾಟ ಮಾಡೋಣ ಅಂತ ಮನೋವೃತ್ತಿ ಅವ್ನು ಸಣ್ಣಾಗಿದ್ರ ಇತ್ತು ಅನ್ನುವಂಥದ್ದು ಒಂದು ಘಟನೆ.
ಹಿಂಗ ಹೋರಾಟ ಮಾಡ್ತಾ ಮಾಡ್ತಾ, ಭಯೋತ್ಪಾದಕ ಹೋರಾಟ ಮಾಡ್ತಾ ಬ್ರಿಟಿಷರ್ ಏನ್ ಮಾಡ್ತಾರಂದ್ರ ಕುತಂತ್ರ ನೀತಿ ಅವರು. ಅವ್ರ ಕಾನೂನು ಪ್ರಕಾರ ಅವನ್ನ ಹಿಡಿದು ಶಿಕ್ಷೆಗೆ ಒಳಪಡಿಸಿ ಅವನ 23, 24ನೇ ವಯಸ್ಸಿಗೆ ಗಲ್ಲು ಶಿಕ್ಷೆ ಘೋಷಣೆ ಆಗ್ತದೆ. ಅಂದ್ರ ಪ್ರಭುತ್ವದ ವಿರುದ್ಧ ನೀನು ಹೋರಾಟ ಮಾಡಿದೆ ಅಂತೇಳಿ. ಯಾರು ಪ್ರಭುತ್ವ? ಬ್ರಿಟಿಷರು. ನಮ್ಮ ದೇಶಕ್ಕೆ ವ್ಯಾಪಾರಕ್ಕಾಗಿ ಬಂದಂತ ಬ್ರಿಟಿಷರು ನಮ್ಮ ವಿರುದ್ಧ ನೀವು ಹೋರಾಟ ಮಾಡಿದೆ ಅಂತೇಳಿ ಭಾರತೀಯ ಪ್ರಜೆಯನ್ನ ಗಲ್ಲಿಗೆ ಹಾಕುವಂತ ಒಂದು ಸಂದರ್ಭ. ಅವನು ಯಾವ ವಯಸ್ಸು? 24 ವಯಸ್ಸು. ಯಾಕೆ ಹೋರಾಟ ಮಾಡಿದವ? ತನಗೇನ್ ಜಮೀನ್ ಬೇಕಂತೇಳಿ, ಮನಿ ಬೇಕಂತೇಳಿ ಇಲ್ಲ. ದೇಶಕ್ಕೆ ಸ್ವಾತಂತ್ರ್ಯ ಬೇಕು, ಜನ ಭಯ ಮುಕ್ತ ಬದುಕಬೇಕನ್ನುವಂತ ಕಾರಣದಿಂದ ಹೋರಾಟ ಮಾಡಿದವಾಗ ಗಲ್ಲಿಗೇರಿಸುವಂತ ಶಿಕ್ಷೆ. ಕೊನೆಗೆ ಅವನು ಗಲ್ಲಿಗೇರಿಸುವಂತ ಸಂದರ್ಭದೊಳಗೆ ಅವನ ತಾಯಿ ಭೇಟಿಯಾಗಕ್ ಬರ್ತಾರೆ, ನನ್ನ ಮಗನ ಗಲ್ಲಿಗೇರಿಸತ್ತಾರ. ಕೊನೆ ಹಂತದೊಳಗೆ ಅವ್ನು ಭೇಟಿ ಆಗ್ಬೇಕು, ಅವನ ಮುಖ ನೋಡ್ಬೇಕಂತೇಳಿ ಬಂದಾಗ ತಾಯಿ ಕಣ್ಣೀರು ಸುರಿಸ್ತಾಳೆ. ನನ್ನ ಮನೆಗೆ ಬೆಳಕಾಗ್ಬೇಕಾದಂತ ಒಬ್ಬ ಮಗ, ಮದುವೆ ಆಗಿ ಮಕ್ಕಳ ಹಡಿಬೇಕಾದಂತ ಮಗ ಇವತ್ತು ಗಲ್ಲಿಗೆ ಇರ್ತಾ ಇದ್ದಾನ, ಸತ್ ಹೊಂಟಿದಾನ ನನ್ನ ಕಣ್ಣು ಎದುರುಗಡೆ ಅಂತೇಳಿ ತಾಯಿಗೆ ದುಃಖ ಆಗ್ತದ. ತಾಯಿ ದುಃಖ ವ್ಯಕ್ತ ಮಾಡ್ತಾಳ. ಆದ್ರ ಭಗತ್ ಸಿಂಗ್ ಹೇಳ್ತಾನೆ, ಅಳಬೇಡ ಅಂತ ಹೇಳ್ತಾನ. ಅಳಬೇಡವ, ನೀನೇನಾದ್ರೂ ಅತ್ತಿಲ್ಲಿಂದ ಹೊರಗೆ ಹೋದ್ರ ಈ ಬ್ರಿಟಿಷರು ಇಂಥ ಅಳ್ಯದಿ ತಾಯಿ ಅಂತೇಳಿ ತಿಳ್ಕೊತಾರ, ನಾನು ಯಾವತ್ತೂ ಹೆದರುವುದಿಲ್ಲ. ಗಲ್ಲಿಗೆ ಹೋಗುವಾಗೂ ಕೂಡ ನಿನ್ನ ಮಗ ನಗನಗತ ಗಲ್ಲಿಗೆ ಕೂಡ ಹೊಡ್ತಾನ. ನನ್ನ ನೋಡಿ ಬ್ರಿಟಿಷರು ಎದೆಯೊಳಗೆ ನನಗೆ ಹುಟ್ಟಬೇಕು, ಆ ರೀತಿಯಾದಂತ ಒಂದು ಭಯ ಉತ್ಪಾದನೆ ಮಾಡ್ಬೇಕಂತೇಳಿ ನಾ ಇಂಥ ಕಾರ್ಯ ಮಾಡಿದ್ದೀನಿ. ಆ ಬ್ರಿಟಿಷರ್ನ ಅಮಣಿ ಹೆಂಗೆ ಹೆದರಿಸ್ತಾ ಇದಾರಲ್ಲ, ಅವ್ರನ್ನ ಹೆದರಿಸೇ ಈ ದೇಶದಿಂದ ಓಡಿಸ್ಬೇಕನ್ನುವಂತ ಕಾರಣದಿಂದ ನಾನು ಹೋರಾಟ ಮಾಡಿದ್ದೀನಿ. ಹೀಗಾಗಿ ನಿನ್ನ ಪ್ರೇರಣೆ ಹೆಂಗಿರ್ಬೇಕಂದ್ರ, ನೀನು ವಾಪಸ್ ಹೋದಾಗ ನಿನ್ನ ಮಗನಂಗ ಉಳಿದವರು ಆಗ್ಲಿ ಅಂತೇಳಿ ಆ ತಾಯಿಗಳು ಕೂಡ ಆಸೆ ಪಡಬೇಕು, ಆ ರೀತಿ ನೀನು ಇದರಿಂದ ಹೋಗ್ಬೇಕಂತ ಹೇಳ್ತಾನೆ. ಅವ್ರ ತಾಯಿ ಧೈರ್ಯದಿಂದ ಹೋಗ್ಬೇಕನ್ನುವಂತ ಮಾತನ್ನ ಹೇಳ್ತಾನೆ. ಈ ಘಟನೆಯನ್ನ ನಾನು ಯಾಕೆ ಮಾಡ್ಕೊಳ್ತೀನಿ ಅಂತಂದ್ರ, ಪ್ರತಿಯೊಬ್ಬರ ಜೀವನದಾಗೂ ಸವಾಲುಗಳು ಬರ್ತಾವ. ಆ ಸವಾಲುಗಳನ್ನ ಎದುರಿಸ್ತಕ್ಕಂತ, ಮೆಟ್ಟಿ ನಿಲ್ತಕ್ಕಂತ ಒಂದು ಸಂಘಟನೆ ಗೊಳವಾಳದ ಭಗತ್ ಸಿಂಗ್ ಯುವಕ ಸಂಘದವರು ಅವ್ರು ಮಾಡಿದಾರೆ. ಅವರಿಗೂ ಸಾಕಷ್ಟು ತೊಂದರೆ ಆಗ್ಯದ. ಕೇಳಿದೀನಿ ನಾನು, ನಾ ಹೇಳಿದವ್ರನ್ನ ಕರಿ, ಇಂಥವ್ರೇ ಇರಬೇಕು, ಹಿಂಗ ಮಾತಾಡಬೇಕು, ಹೌದಲ್ಲ? ಈ ದೇಶ ಸ್ವಾತಂತ್ರ್ಯ ಆಗ್ಯದ, ನಮ್ಮವ್ರಿಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅಂದ್ರೆ ನಾ ಹೇಳಿದಾಗ ಮಾತಾಡ್ಬೇಕು, ಇಂಥವ್ರನ್ನ ಕರಿಬೇಕು. ಆ ಹುಡುಗರಿಗೆ ಅಡ್ಡಿ ಒಡ್ಡು ಒಳ್ಳೇದಲ್ಲ. ಅವರು ಗಟ್ಟಿಯಾಗಿ ನಿಲ್ಬೇಕಾಗ್ತದ, ನಾವು ಅವ್ರ ಜೊತೆಗೆ ಇರ್ತೀವಿ, ಯಾವುದಕ್ಕೂ ಹೆದರ್ಬೇಕಾದಂತ ಅಗತ್ಯ ಇಲ್ಲ.
ಯಾಕಂದ್ರೆ ರಾಷ್ಟ್ರ ಪುರುಷರ ವಿಚಾರವನ್ನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೆದರಿಕೆಯನ್ನು ಇಟ್ಕೊಂಡ್ರೆ ಯಾರು ನಮ್ಮನ್ನ ಭಯದಿಂದ ಆಳ್ಬೇಕಂತಾರಲ್ಲ, ಅವ್ರನ್ನ ಭಯಕ್ಕೆ ಒಳಪಡಿಸುವಂತ ಕೆಲಸನೂ ಕೂಡ ನಮ್ಮ ಯುವಕರು ಮಾಡ್ಬೇಕಂತ. ಅದು ಭಗತ್ ಸಿಂಗ್ ನಮ್ಮೆಲ್ಲರಿಗೂ ಮಾದರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಬಹಳಷ್ಟು ಮಾತಾಡೋದಿಲ್ಲ. ಯಾಕಂದ್ರೆ ಬಸನಗೌಡರ ಮಾತುಗಳನ್ನ ತಾವು ಕೇಳಲಿಕ್ಕೆ ನಿಂತಿದ್ರೆ ಉಳಿದಂತ ಸಮಯದಾಗ ನಾವು ಮಾತಾಡೋಣ. ಈ ಸಂಘಟನೆ ಗಟ್ಟಿಯಾಗ್ಲಿ. ಇಂಥ ರಾಷ್ಟ್ರೀಯ ವಿಚಾರಗಳನ್ನ, ದೇಶಕ್ಕಾಗಿ ಪ್ರಾಣ ತೆತ್ತಂತ ಅನೇಕ ಮಹನೀಯರನ್ನ ಸ್ಮರಣೆ ಮಾಡ್ತಾ ಮಾಡ್ತಾ ನಮ್ಮ ವೈಯಕ್ತಿಕ ಬದುಕಿನ ಜೊತೆಗೂ ಸಾಮಾಜಿಕ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎನ್ನುವಂಥದ್ದನ್ನ ನೆನಪು ಮಾಡಿಕೊಂಡು ಮುಂದೆ ಹೆಜ್ಜೆ ಇಡ್ತಕ್ಕಂಥ ಕೆಲಸ ನಾವು ನೀವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಎಲ್ಲ ನಮಸ್ಕಾರ.